ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಏನೇ ತಪ್ಪು ಒಪ್ಪುಗಳಿದ್ದನ್ನು ಅದನ್ನು ಕ್ಷಮಿಸಿ ಅಂತ ಹೇಳ್ತಾ, ನಿಮ್ಮ ಸಹಾಯದಿಂದ ನಾನು ಇನ್ನೂ ಎತ್ತರ ಮಟ್ಟಕ್ಕೆ ಹೋಗಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳ್ತಾ, ನಾನು ಅಂದರೆ ಅಧ್ಯಾಯ 2 ಶ್ಲೋಕ 3ರಲ್ಲಿ ನಾನಿದ್ದೇನೆ. ಹಾಗಿದ್ರೆ ಬನ್ನಿ ಶ್ಲೋಕ 3ರ ಒಂದು ಅನುವಾದವನ್ನು ತಿಳಿದುಕೊಳ್ಳೋಣ. ಪ್ರತ್ಯಯ ಮಗನಾದ ಪ್ರಾರ್ಥನೆ, ಈ ಷಂಡತನವನ್ನು ಹೊಂದಬೇಡ, ಇದು ನಿನಗೆ ಯೋಗ್ಯವಾದದ್ದಲ್ಲ. ಶತ್ರುಗಳಿಗೆ ತಾಪವನ್ನುಂಟು ಮಾಡುವವನೇ, ಈ ಹೃದಯ ದೌರ್ಬಲ್ಯವು ಕ್ಷುದ್ರವಾದದ್ದು, ಇದನ್ನು ಬಿಟ್ಟು ಮೇಲೇಳು, ಅಜ್ಞಾನದಿಂದ ಹೊರಗೆ ಬಾ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಯಾವಾಗ ನಿನ್ನ ದೌರ್ಬಲ್ಯವನ್ನು ಇಲ್ಲಿ ವ್ಯಕ್ತಪಡಿಸ್ತೀಯಾ, ನೀನೊಂದು ಗಳಿಸಿದಂತಹ ಒಂದು ಹೆಸರಾಗಿರ್ಬೋದು ಅಥವಾ ನೀನು ಗಳಿಸಿರುವಂತಹ ಒಂದು ಮರ್ಯಾದೆ ಆಗಿರ್ಬೋದು ಇಲ್ಲಿ ಕಳೆದು ಹೋಗ್ತದೆ. ಒಂದು ಕ್ಷತ್ರಿಯನವನಾಗಿ ನೀನು ಈ ರೀತಿಯಾಗಿ ಯುದ್ಧಕ್ಕೆ ಬರಲ್ಲ ಅಂತ ಹೇಳೋದು ಅದು ಅಧರ್ಮ ಅಂತ ಹೇಳ್ತಾರೆ. ನೀನು ಅಧರ್ಮ ಅಂದರೆ ಈ ಯುದ್ಧವನ್ನು ಮಾಡದಿದ್ದರೆ ನಿನ್ನ ತಂದೆಗೂ ಕೂಡ ಒಂದು ಕೆಟ್ಟ ಹೆಸರು ಬರ್ತದೆ, ಅಥವಾ ಕ್ಷತ್ರಿಯ ಕುಲಕ್ಕೆ ಕೂಡ ಒಂದು ಹೆಸರು, ಕೆಟ್ಟ ಹೆಸರು ಬರ್ತದೆ. ಅರ್ಜುನ, ನೀನು ಕೈಗೊಂಡಿರುವಂತಹ ಈ ತಪ್ಪು ಕಲ್ಪನೆಯಿಂದ ಹೊರಗೆ ಬಾ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಉಪದೇಶವನ್ನು ನೀಡ್ತಾರೆ. ಅಧರ್ಮಕ್ಕೆ ಒಂದು ವಿರಾಮ ನೀಡಲಿಕ್ಕಾಗಿ ಅರ್ಜುನ ಒಂದು ಯುದ್ಧ ಮಾಡಬೇಕಾಗಿರ್ತದೆ, ಇಲ್ಲದೆ ಅಧರ್ಮ ಹೆಚ್ಚಾಗಿ ಇಡೀ ಮನುಕುಲವೇ ಒಂದು ಹಾಳಾಗ್ತದೆ ಅನ್ನೋದು ಶ್ರೀಕೃಷ್ಣರ ಒಂದು ಒಳಗಿನ ಭಾವನೆಯಾಗಿರ್ತದೆ. ಯಾಕಂದರೆ ಒಂದು ಭೀಷ್ಮರಿಗೆ ಕೊಲ್ಲಿಕ್ಕಾಗಲ್ಲ ನನ್ನಿಂದ ಅಂತ ಹೇಳಿ ಅರ್ಜುನ ಹೇಳ್ತಾರೆ, ಅಥವಾ ದ್ರೋಣಾಚಾರ್ಯರಿಗೆ ಕೊಲ್ಲಿಕ್ಕೆ ಅಥವಾ ಯುದ್ಧ ಮಾಡಲಿಕ್ಕೆ ನನ್ನಿಂದ ಅವರಿಗೆ ಕೊಲ್ಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲ ಅಂತ ಅರ್ಜುನ ಯಾವಾಗ ಹೇಳ್ತಾರೆ, ಆಗ ಅದು ಹೃದಯದ ದೌರ್ಬಲ್ಯ ಅಷ್ಟೇ, ನಿನ್ನ ಮನಸ್ಥಿತಿ ಕೆಟ್ಟು ಹೋಗಿದೆ, ಅಥವಾ ನೀನು ಒಂದು ಬೇರೆ ರೀತಿಯಾಗಿ ಆಲೋಚನೆ ಮಾಡ್ತೀನಿ, ನೀನು ಯುದ್ಧ ಭೂಮಿಯಲ್ಲಿ ನಿಂತು ಒಂದು ಯುದ್ಧಕ್ಕೆ ಸಿದ್ಧನಾಗಿರುವಂತೆ ಮಾತಾಡಬೇಕು ಹೊರತಾಗಿ ಈ ರೀತಿಯ ಒಂದು ನಕಾರಾತ್ಮಕ ಭಾವನೆಗಳನ್ನು ಇಲ್ಲಿ ಮಾತಾಡೋದು ತಪ್ಪು ಅರ್ಜುನ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಯಾಕಂದರೆ ಯುದ್ಧ ಭೂಮಿಯಲ್ಲಿ ನಿಂತು ನಿನಗೆ ಸಕಲ ಭಾಗ್ಯಗಳು ಇದ್ದರೂ ಕೂಡ ನೀನು ಅದನ್ನು ನಿರಾಕರಿಸ್ತಿದ್ದೀಯ, ಹಾಗಾಗಿ ನೀನು ಕೈಗೊಂಡಿರುವಂತಹ ಒಂದು ತಪ್ಪು. ಹಾಗಾಗಿ ನೀನು ಒಂದು ಸರಿದಾರಿಗೆ ಬಾ, ನಿನ್ನ ಮನಸ್ಸನ್ನು ಬದಲಾಯಿಸು, ಅಥವಾ ನಿನ್ನ ಮನಸ್ಸು ನಕಾರಾತ್ಮಕದಲ್ಲಿದೆ ಸಕಾರಾತ್ಮಕತೆ, ಅಥವಾ ನೀನು ಒಂದು ಬೇರೆ ರೀತಿಯ ಆಲೋಚನೆಗಳು ಮಾಡು. ಒಂದು ಕ್ಷತ್ರಿಯ ಕುಲದವನಾಗಿ ನೀನು ಈ ರೀತಿ ಮಾತಾಡೋದು ತಪ್ಪದು, ಅಧರ್ಮ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಉಪದೇಶವನ್ನು ನೀಡ್ತಾರೆ. ಅರ್ಜುನನ ಮನಸ್ಸು ಕೇಳುವುದಿಲ್ಲ. ಶ್ರೀಕೃಷ್ಣರು ಪ್ರತಿ ಬಾರಿ ಕೂಡ ಹೇಳಿದರೆ ಅರ್ಜುನನಿಗೆ ಒಂದು ಕಾಡ್ತಿರ್ತದೆ, ಹಿರಿಯರನ್ನು ಕೊಲ್ಲುವುದಾಗಲಿ ಅಥವಾ ಆ ಸಣ್ಣ ಮಕ್ಕಳನ್ನು ಕೊಂದು ನನಗೆ ಏನಾಗಲಿಕ್ಕಿದೆ ಶ್ರೀಕೃಷ್ಣ ಅಂತ ಪ್ರತಿ ಬಾರಿ ಕೂಡ ಹೇಳ್ತಿದ್ದಾರೆ. ಪ್ರತಿ ಶ್ಲೋಕದಲ್ಲಿ ಕೂಡ ಅರ್ಜುನರ ಒಳ್ಳೆಯ ಭಾವನೆ ನೋಡ್ಬೋದು. ಆದರೆ ಒಳ್ಳೆಯ ಭಾವನೆಗಳು ಎಲ್ಲ ಬಾರಿಯಲ್ಲೂ ಒಳ್ಳೆಯದಲ್ಲ ಅಂತ ಕೂಡ ನಾವು ಈ ಶ್ಲೋಕಗಳಿಂದ ತಿಳಿದುಕೊಳ್ತೇವೆ. ನಮ್ಮ ದಿನನಿತ್ಯ ಜೀವನದಲ್ಲಿ ಈ ರೀತಿಯ ಘಟನೆಗಳು ಆಗ್ತದೆ. ಆಗ ನಮಗೆ ಈ ಶ್ಲೋಕ ತುಂಬ ಒಂದು ಪ್ರಾಮುಖ್ಯತೆಯ ಶ್ಲೋಕ ಕೂಡ ಅಂತ ಹೇಳ್ಬೋದು. ಒಂದು ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಒಂದು ಉತ್ತೀರ್ಣ ಆಗಿಲ್ಲ ಅಂತ ಹೇಳಿ ಅಥವಾ ನನಗೆ ಕಮ್ಮಿ ಮಾರ್ಕ್ಸ್ ಬಂದಿದೆ ಅಂತ ಹೇಳಿ ನಾವು ತುಂಬ ಕೂಗುತ್ತೇವೆ, ಮತ್ತು ಪ್ರಯತ್ನ ಮಾಡಲಿಕ್ಕೆ ಮತ್ತೆ ನಾವು ಹೋಗೋದಿಲ್ಲ. ಈ ಶ್ಲೋಕ ಏನು ಹೇಳ್ತದೆ ಅಂದರೆ, ನಿನ್ನ ಕೈಯಿಂದ ಆಗದು ಯಾವುದೂ ಇಲ್ಲ, ಹಾಗಾಗಿ ಪ್ರಯತ್ನ ನಿರಂತರ ಮಾಡು, ನಿನಗಾಗಿ ಎಲ್ಲರೂ ಕೂಡ ಒಂದು ಇರ್ತಾರೆ ಸಹಾಯಕ್ಕಾಗಿ ಅನ್ನೋದನ್ನು ಈ ಶ್ಲೋಕ ಸೂಚಿಸ್ತದೆ. ಅಷ್ಟೇ ಅಲ್ಲದೆ ಒಂದು ನಾವು ಒಂದು ಯಾವತ್ತೂ ಕೂಡ ಒಂದು ನ್ಯೂಸ್ ಪೇಪರಲ್ಲಿ ಆಗಿರ್ಬೋದು, ದಿನಚರಿಗಳಲ್ಲಿ ನಾವು ನೋಡ್ತಾ ಇರ್ತೇವೆ, ಒಂದು ರೈತ ಬೆಳೆಯಲ್ಲಿ ಒಂದು ನಷ್ಟ ಆಗಿ ಒಂದು ನೇಣು ಹಾಕಿಕೊಳ್ಳೋದಾಗಿರ್ಬೋದು ಅಥವಾ ಒಂದು ಸಾವನ್ನಪ್ಪುವುದನ್ನು ನಾವು ನೋಡ್ತಾನೆ ಇರ್ತೇವೆ. ಅಂಥವರಿಗೆ ಕೂಡ ಈ ಶ್ಲೋಕಗಳು ತುಂಬ ಅಗತ್ಯವಾಗಿದೆ. ಯಾಕಂದರೆ ನಮಗೆ ಧೈರ್ಯ ಅನ್ನೋದು ಯಾವತ್ತೂ ಇರಬೇಕು. ಧೈರ್ಯ ಎಷ್ಟರ ಮಟ್ಟಿಗೆ ಇರಬೇಕು ಅಂದರೆ, ನಮಗೆ ಈ ನೆಕ್ಸ್ಟ್ ಕ್ಷಣಕ್ಕೆ ನಮಗೆ ಊಟ ಇಲ್ಲ ಅಂದರೂ ಪರವಾಗಿಲ್ಲ, ಧೈರ್ಯ ಅನ್ನೋದಿರಬೇಕು, ಮನಸ್ಸಾಕ್ಷಿ ಅನ್ನೋದಿರಬೇಕು. ಆಗ ಮಾತ್ರ ಜೀವನದಲ್ಲಿ ನಾವು ಗೆಲ್ಲಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಈ ಶ್ಲೋಕ ಒಂದು ಹೇಳಿಕೊಡ್ತದೆ. ರೈತ ಒಂದು ಬೆಳೆದಂಥ ಬೆಳೆ ಒಂದು ಹಾನಿಯಾಗಿರ್ಬೋದು ಅಥವಾ ಏನೇ ಒಂದು ಆಗಿದ್ರೆ ಕೂಡ ತಕ್ಷಣ ಒಂದು ನಿರ್ಧಾರ ತೆಗೆದುಕೊಳ್ಳೋದು ಸರಿಯಲ್ಲ. ಯಾಕಂದರೆ ಜೀವನ ಎಂಬುದು ತುಂಬ ದೊಡ್ಡದು. ಇವತ್ತು ಬೆಳೆದಂಥ ಬೆಳೆ ನಷ್ಟ ಆದರೆ ಅದೊಂದು ಮುಂದೆ ಒಂದು ದಿನ ನಾವು ಪ್ರಯತ್ನ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಫಲವತ್ತೆ ಕೊಡಬಹುದು ಆ ಭೂಮಿ ತಾಯಿ. ನಂಬಿಕೆ ಅನ್ನೋದು ಇಡಬೇಕು. ಇದು ಒಂದು ಸಲ ನನಗೆ ಕೈ ಕೊಟ್ಟಿತ್ತು, ನೆಕ್ಸ್ಟ್ ನಾನು ಒಳ್ಳೆಯ ರೀತಿಯಾಗಿ ಬೆಳೆ ಬೆಳಿಬೋದು ಅಥವಾ ದೇವರ ಮೇಲೆ ಒಂದು ಭಾರ ಇಟ್ಟು ನಾವು ನಂಬಿಕೆಯಿಂದ ಮುಂದೆ ಹೋದರೆ ಜೀವನದಲ್ಲಿ ಒಂದು ಗೆಲುವನ್ನು ಕಂಡುಕೊಳ್ತೇವೆ ಅನ್ನಲಿಕ್ಕೆ ಈ ಶ್ಲೋಕ ಕೂಡ ಒಂದು ಉದಾಹರಣೆಯಾಗಿದೆ. ಹಾಗಾಗಿ ಶ್ರೀಕೃಷ್ಣರು ಅರ್ಜುನರಿಗೆ ಹೇಳ್ತಾರೆ, ನೀನು ಸೋತಿದ್ದೇನಂತ ಇವಾಗಲೇ ಒಪ್ಕೋಬೇಡ, ಯುದ್ಧವನ್ನು ಮಾಡು, ನಿನಗಾಗಿ ಎಲ್ಲರೂ ಕೂಡ ನಾವಿಲ್ಲಿದ್ದೇವೆ. ಹಾಗಾಗಿ ಅಧರ್ಮದ ಹಾದಿಯಲ್ಲಿ ಹೋದವರಿಗೆ ವಿರಾಮ ಕೊಡಬೇಕು ಅಂದರೆ ನೀನು ಯುದ್ಧ ಮಾಡಲೇಬೇಕು. ಹಾಗಾಗಿ ನೀನು ಒಂದು ನಿನ್ನ ಧೈರ್ಯವನ್ನು ಕಳೆದುಕೊಳ್ಳಬೇಡ ಅಥವಾ ಹೃದಯ ಗಟ್ಟಿ ಮಾಡು ಅಂತ ಹೇಳಿ ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಉಪದೇಶ ನೀಡುವುದಾಗಿದೆ. ನಮ್ಮ ಜೀವನದಲ್ಲಿ ಶ್ರೀಕೃಷ್ಣರ ಒಂದು ಉಪದೇಶವನ್ನು ದಿನನಿತ್ಯ ಜೀವನದಲ್ಲಿ ಬೇಕಾಗಿರ್ತದೆ. ಹಾಗಾಗಿ ಧೈರ್ಯ ಎಂಬುದು ಸರ್ವಕ್ಕೂ ಕೂಡ ಒಂದು ಔಷಧಿ ಅಂತ ಕೂಡ ನಾವು ಹೇಳ್ಬೋದು. ಹಾಗಾಗಿ ಧೈರ್ಯ ಯಾವತ್ತೂ ಇರಲಿ, ಎಷ್ಟೇ ಬಾರಿ ಸೋತ್ರೆ ಕೂಡ ಗೆಲ್ತೇನೆ ಎಂಬ ಹಠ ಆಗಿರಬಹುದು. ಧೈರ್ಯ ಆಗಿದ್ದಾಗ ಮಾತ್ರ ಜೀವನದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.